ನನ್ನ ಹೆಸರು ಪೂಜಾ ಅಂತ ಹೇಳಿ ಸರ್. ಈಗ ಸ್ಟೂಡೆಂಟ್ಸ್ ಎಲ್ಲ ಕರ್ಕೊಬಂದು ಭಾಳ ಯೂಸ್ ಆಯ್ತು ಸರ್. ನೆಕ್ಸ್ಟ್ ಸೈನ್ಸ್ ಮಾಡೋಂಥ ಮಕ್ಕಳಾಯಿತು, ಇದು ಆದರೂ ಪ್ರತಿಯೊಂದು ಪ್ರಾಣಿ, ಅನಿಮಲ್ಸ್ ಎಲ್ಲ ಒರಿಜಿನಲ್ ಸ್ಪೆಸಿಮೆನ್ ಇರೋದ್ರಿಂದ ಭಾಳ ಯೂಸ್ ಆಯ್ತು ಸರ್. ಈ ಬರ್ಡ್ಸ್ ಅವೆಲ್ಲ ನೋಡಿದ್ವಿ. ಅವು ಸ್ಪೆಸಿಮೆನ್ಗಳು ಪ್ರತಿಯೊಂದು
ಒಂದೊಂದು ಪ್ರಾಣಿ ಬಗ್ಗೆ ಮಾಹಿತಿ ಇರಲ್ಲ ನಮಗೆ.
ಒಂದೊಂದು ಪ್ರಾಣಿಗಳ ಬಗ್ಗೆ ಪ್ರತಿಯೊಂದೂ ನಮ್ಮ ಕಡೆ ಗೊತ್ತಿದ್ದ ಎಲ್ಲ ಕೆಸಿಡಿ ಒಳಗೆ ಪ್ರಾಣಿಗಳೆಲ್ಲ ಸ್ಟೋರ್ ಮಾಡಿರ್ತಾರೆ. ಅದರಿಂದ ಭಾಳ ಇನ್ಫಾರ್ಮೇಷನ್ ಚೆನ್ನಾಗಿ ಸಿಕ್ತು ಸರ್.
ಓಕೆ, ಹ್ಞೂ, ಹೇಳಿ.
ಈಗ ಒಂದೊಂದು ಪ್ರಾಣಿ ಪಕ್ಷಿಗಳ ಬಗ್ಗೆ ನಮ್ಗೆ ಅಷ್ಟು ಮಾಹಿತಿ ಇರಂಗಿಲ್ಲ. ನೋಡಿರ್ತೀವಿ, ಜಸ್ಟ್ ಎಲ್ಲಾನು ನೋಡಿರ್ತೀವಿ. ಆದ್ರೆ ಇದ ಪ್ರಾಣಿ ಇದ ಅಂತ ನಮಗೆ ಯಾವುದು ಅಷ್ಟು ಬೇಸಿಕ್ ಆಗಿ ಗೊತ್ತಿರಂಗಿಲ್ಲ. ಇಲ್ಲಿ ಬಂದಿಂದ ಅದ್ರ ಬಗ್ಗೆ ನೀವು ಮಾಹಿತಿ ಹೇಳೋದ್ರಿಂದ ಎಲ್ಲ ಪ್ರಾಣಿಗಳದ್ದು ನಾವು ನೋಡಿ ಮತ್ತು ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಮಕ್ಕಳಿಗೂ ಹೇಳ್ಬೋದು. ನಾವು ನಮ್ಮ ಜೋಡಿ ಇರುವಂಥ ಮಕ್ಕಳಿಗೆ, ನಮ್ಮ ಬರುವಂಥ ಮುಂದಿನ ಬರೋ ಮಕ್ಕಳಿಗೆ ಆಗಲಿ, ಎಲ್ಲ ಮಕ್ಕಳಿಗೂ ಹೆಲ್ಪ್ ಆಗಲಿ ಅನ್ನೋಕ್ಕೋಸ್ಕರ ನಾವು ಕರ್ಕೊಂಬಂದಿವಿ. ನಿಮಗೂ thanks ರೀ ಸರ್. ನೀವು ಎಲ್ಲನೂ ಹೇಳ್ಕೊಟ್ಟಿದ್ದೀರಿ, ಒಂದೂ ಬಿಡ್ದಂಗೆ. ನಾವು ನೋಡಿ ನಮಗೂ ತುಂಬ ಖುಷಿ ಆಯ್ತು ರೀ.
ಓಕೆ.
ಹ್ಞೂ ಸರಿ.
ನಮಸ್ತೆ ಸರ್ ರೀ, ನನ್ನ ಹೆಸರು ಸ್ನೇಹ ಶ್ರೀಶೈಲ್ ಹಿರೇಮಠ ರೀ.
ನಾವು ಬೆಳಗಾವಿ.
ನಾವು ಬೆಳಗಾವಿಯಿಂದ ಬಂದೇವ್ರಿ.
ಹ್ಞೂ.
ಒಂದಿಷ್ಟು ಪ್ರಾಣಿಗಳ
ಹ್ಞೂ ಹ್ಞೂ.
ಪ್ರಾಣಿ ಬಗ್ಗೆ ಗೊತ್ತಿರಲಿಲ್ಲ.
ಪ್ರಾಣಿಗಳ ಬಗ್ಗೆ ಗೊತ್ತಿದ್ದಿಲ್ಲ.
ಸ್ವಲ್ಪ ಪ್ರಾಣಿಗಳ
ಬಗ್ಗೆ
ಬಗ್ಗೆ ಗೊತ್ತಿರ್ಲಿಲ್ಲ ರೀ.
ನೀವೆಲ್ಲ ಹೇಳ್ಕೊಟ್ಟಿರಿ.
ನೀವೆಲ್ಲ ಹೇಳ್ಕೊಟ್ಟಿರಿ.
ಬ್ಲಡ್ ಎಷ್ಟು ಕಲರ್ ಇರ್ತೈತೆ ಅಂತ ಹೇಳಿರಿ.
ಬ್ಲಡ್ ಎಷ್ಟು ಕಲರ್ ಇರ್ತೈತಿ ಹೇಳ್ಕೊಟ್ಟಿರಿ.
ಕಲರ್ ಅದನ್ನೆಲ್ಲ ಹೇಳ್ಕೊಟ್ರಿ. ಮನುಷ್ಯನ ಎಲುಬು ಹೇಳಿರಿ ನಮಗೆ.
ಮನುಷ್ಯನ ಎಲ್ಲ ಹೇಳಿರಿ ನಮಗೆ.
ಮತ್ತು ಬ್ರೈನ್ ಎಷ್ಟು ಇರ್ತೈತಿ, ಯಾವ ಪ್ರಾಣಿ ಒಳಗೆ ಐತೆ ಅಂತ ಹೇಳಿರಿ.
ಹ್ಞೂ.
ಹಾರ್ಟ್ ಎಲ್ಲಿ ಇರ್ತೈತೆ ಅಂತ ಹೇಳಿರಿ. ಎಷ್ಟು ಎಷ್ಟು ಥರ ಹಾರ್ಟ್ ಇರ್ತಾವಂತ ಹೇಳಿರಿ. ಯಾವ ಹಾರ್ಟ್ ಪ್ರಾಣಿ ಒಳಗೆ ಜಾಸ್ತಿ ಇರ್ತದೆ ಅಂತ ಹೇಳಿರಿ.
ಹ್ಞೂ.
ಮತ್ತು ಈಗ 10 ತಲೆ 10 ರಾವಣ ಅಂತ ಹೇಳ್ತಾರೆ.
ಹ್ಞೂ.
ಆ ಥರ ಪ್ರಾಣಿ ನಾವು ಈಗ ನೋಡಿದ್ವಿ ನಿಮ್ಮ ಇದರಲ್ಲಿ.
ಹ್ಞೂ.
10 32 ಮೆದುಳು, 10 ಹೊಟ್ಟೆ.
10 ಹೊಟ್ಟೆಗಳು.
ಇದು ನಮಗೆ ಗೊತ್ತಿರಲಿಲ್ಲ.
ಹ್ಞೂ.
ಅದನ್ನ ಇಲ್ಲಿ ಬಂದು ನೀವು ಹೇಳ್ಕೊಟ್ರಿ.
ಹ್ಞೂ.
ಹಾಗಾಗಿ ನಮಗೆ ಖುಷಿ ಆಯ್ತು ಸರ್.
ಏ, ನಿಮಗೆ ಯಾವ ಆ್ಯನಿಮಲ್ಸ್ ಚಲೋ ಅನಿಸಿದ್ರು ಹೇಳು. ಯಾವ ಆ್ಯನಿಮಲ್ಸ್ ನೋಡಿ ಇಷ್ಟ ಅದು?
ನಮ್ಮ ಮನುಷ್ಯ
ಹಾಂ, ಆ ಸ್ಕೆಲ್ಟನ್ ನೋಡಿದ್ರಿ, ಮತ್ತೆ?
ಮತ್ತೆ ಯಾವ ಯಾವ ಪ್ರಾಣಿ ಇಷ್ಟ ಆಯಿತು?
ಆಮೇ
ಮತ್ತು ಆ ಹಾವು, ಕಪ್ಪೆ ಚಿಪ್ಪು ಭಾಳ ಇಷ್ಟ.
ಹಾಂ. ಹಾಂ, ಎಲ್ಲ ಖುಷಿ ಆತಾ ನಿಮಗೆ?
ಹ್ಞೂ. ಹಾಂ.
ಹಾಂ.
Okay, okay, good.